Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿಬಾಬಾರವರ ಸನದು ಮತ್ತು ಉಪದೇಶಗಳು. ಬಾಬಾ ರಾಮಚಂದ್ರ ನಾಯಕರಿಗೆ ಬೇವಿನ ಎಲೆಗಳನ್ನು ತೆಗೆದುಕೊಂಡು ಬಾ. ರಾಮಚಂದ್ರ ನಾಯಕ್ ಬೇವಿನ ಎಲೆಗಳನ್ನು ತಂದರು. ಬಾಬಾರವರು ಆ ಬೇವಿನ ಎಲೆಗಳನ್ನು 4 ಜನರಿಗೆ ಕೊಟ್ಟರು. ಈ ಎಲೆಗಳನ್ನು ತಿನ್ನಿರಿ. ಬ್ರಾಹ್ಮಣರು ಮುಖ ಸಿಂಡರಿಸಿಕೊಂಡು ಬಹಳ ಕಹಿ ಎಂದರು. ಇಬ್ಬರು ನಾಯಕರು ಬಹಳ ಸಿಹಿಯಾಗಿದೆ, ನಾವು ಬಹಳ ಎಲೆಗಳನ್ನು ತಿಂದೆವು. ಹೀಗೆ ಬಾಬಾ ಅವರು ತಮ್ಮ ಕುರಿಗಳನ್ನು ಆಡುಗಳಿಂದ ಬೇರ್ಪಡಿಸಿದರು ಮತ್ತು ಅಕಲ್ಕೋಟೆ ಮಹಾರಾಜರ ವಾಕ್ಯಗಳನ್ನು ದೃಢಪಡಿಸಿದರು. ನಾನು ಮಿರ್ಚಿಗಾಂವ್ನಲ್ಲಿದ್ದೇನೆ, ಇಲ್ಲಿಗೇಕೆ ಬಂದೆ? ನಾನು ಬಾಂದ್ರಾದ ಮೌಲಾನ, ನಾನು ನಾಂದೇಡ ಮೌಲಾನ. ನೀನು ನನಗೆ ಆಗಲೇ 3 ರೂಪಾಯಿ 14 ಆಣೆ ಕೊಟ್ಟಿದ್ದೀಯ. ನೀನೆಲ್ಲಿಯಾದರೂ ಇರು, ಅಲ್ಲಿ ನಾನಿರುವೆ. ನನಗೆ ವಾಹನ ಸೌಕರ್ಯದ ಅಗತ್ಯವಿಲ್ಲ. ಜೈ ಸಾಯಿರಾಮ್.